ಷಡ್ಯಂತ್ರ ನಡೆದೈತೆ ಅಂತೇಳಿ ಸಂತೋಷ್ ಪಾಟೀಲ್ ಯತ್ನಾಳ್ ಅವರು.
ಯತ್ನಾಳ್ ಅವರು ಸಿದ್ದರಾಮಯ್ಯ ಪರ ಮಾತಾಡಿದ್ರು ಸರ್.
ಏನಂತ?
ಕಾಂಗ್ರೆಸ್ನಲ್ಲಿರೋ ಕೆಲವು ಮಹಾನಾಯಕರನ್ನೇ ಸಿದ್ದರಾಮಯ್ಯನವರು ಇಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಮಹಾನಾಯಕರ ಕೈವಾಡ ಇದೆ.
ಇಲ್ಲ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯವ್ರು ನಡೆಸ್ತಕ್ಕಂಥ ಪ್ರಯತ್ನ ಯಾರು ಮಾಡ್ತಾ ಇಲ್ಲ, ಮಾಡೋದಕ್ಕೂ ಅಂತ ಯೋಚನೆಯೂ ಮಾಡೋದಿಲ್ಲ. ಆದರೆ ಒಂದು ಮಾತ್ರ ಕರೆ ಹೇಳ್ತೀನಿ, ನಾನು ಕೂಡ ಭವಿಷ್ಯ ನೀಡ್ತೀನಿ, ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಇರೋದಿಲ್ಲ ಈ ದೇಶದಲ್ಲಿ. ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗಿ ವರಿಲಿಕ್ಕೆ ಮುಂದೆ ವರಿಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ.
ಅದೇ ಸರ್, ಬಿ ಜೆ ಪಿಯಿಂದ ಹೊರ ಹಾಕಲಿಕ್ಕೆ ಕಾಂಗ್ರೆಸ್ ಮಹಾನಾಯಕರ ಕೈವಾಡ ಇದೆ ಅಂತ ಯತ್ನಾಳ್ ಅವರು.
ಯಾರಿಗೆ? ಅದು ನನಗೆ ಗೊತ್ತಿಲ್ಲ.
ಯತ್ನಾಳ್ ಅವ್ರನ್ನ
ಯತ್ನಾಳ್ ಸಾಹೇಬ್ರು ನೀವು ಅವ್ರನ್ನ ಕೇಳಿ, ಅವ್ರು ಕೇಳಿದ್ದು ನಾನು ಹೆಂಗೆ
ಸರ್, ಯತ್ನಾಳ್ ಯಾಕೆ ಸಿದ್ದರಾಮಯ್ಯ ಅವ್ರ ಪರ ಅವ್ರಿಗೆ ಈಗ ಕಾಳಜಿ ಬಂತು ಯತ್ನಾಳ್ ಅವರು ಒಲವು?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ರೀ, ಅವ್ರನ್ನೇ ಕೇಳಿ. ಯತ್ನಾಳ್ ಸಾಹೇಬರು ಏನು ನಮ್ಮ ಮುಖ್ಯಮಂತ್ರಿ ಪರವಾಗಿ ಭಾಳ ಗೌರವಪೂರ್ವಕವಾಗಿ ಮಾತನಾಡಿದ್ದಾರೆ. ನನಗೆ ಭಾಳ ಖುಷಿ ಇದೆ, ನಾ welcome him. But ಈ ಥರ ಮಾತನಾಡೋದಕ್ಕೆ ನನಗೆ ಖುಷಿ ಇದೆ. ಅವ್ರಿಗೆ ಯಾವ ದೃಷ್ಟಿಯಿಂದ ಮಾತನಾಡಿದ್ದಾರೆ ಏನಂತ ನೀವು ಅವ್ರನ್ನೇ ಕೇಳಿ.
ಅಂದರೆ ಸರ್, ಕಾಂಗ್ರೆಸ್ಸಿಂದ ಬಂದು ಬಿ ಜೆ ಪಿ ಬರಲಿಕ್ಕೆ ಯತ್ನಾಳ್ ಹೊರ ಹಾಕಲಿ, ಆಮೇಲೆ ನಾನು ಬರ್ತೇವೆ ಅನ್ನೋ ಮಾತು ಇಲ್ಲ.
ನನಗೆ ಗೊತ್ತಿಲ್ಲ,
ಸರ್, ಮೋದಿ ಅವರು ಇನ್ನೊಂದು ವರ್ಷದಲ್ಲಿ ಇರೋದಿಲ್ಲ ಅಂತಂದ್ರೆ ಸರ್ ಅಧಿಕಾರದಲ್ಲಿ ಯಾವ ಕಾರಣಕ್ಕೆ ಅಂತ?
ಕಾಣಲ್ಲ. ಯಾಕಂದರೆ ಈಗ ಬಿ ಜೆ ಪಿಯಲ್ಲಿ ಕೂಡ ಯಾರು ಹೇಳ್ತಾ ಇಲ್ಲ, ಬಿ ಜೆ ಪಿಯವರು ಕೂಡ ಯಾರು ಹೇಳ್ತಾ ಇಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಬಾಯಿ ಬಿಡ್ತಾ ಇದ್ದಾರೆ. ಮೊನ್ನೆ ತಾನೇ ಪಿಯೂಷ್ ಗೋಯಲ್ ಹೇಳಿದ್ರಲ್ಲ, ಇಲ್ಲೇನು ಸ್ಕಿಲ್ ಇಂಡಿಯಾ ಆಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥ ಹೇಳಿದ ನಂತರ ಮತ್ತೆ ನಮಗೆ ಕಾಂಗ್ರೆಸ್ ವಿರುದ್ಧನೇ ಬಂದರು ಅವರು. ಅದಾದಮೇಲೆ ಎರಡನೇ ನನಗೆ ಮೋದಿ ವಿರುದ್ಧವಾಗಿ, ಮೋದಿ ಸಾಹೇಬ್ರ ವಿರುದ್ಧವಾಗಿ ನಮಗೇನು ವೈಯಕ್ತಿಕ ಇಲ್ಲ ರೀ. ಈ ದೇಶದಲ್ಲಿ ಬಿ ಜೆ ಪಿನೂ ಇರಬೇಕು, ಕಾಂಗ್ರೆಸ್ ಇರಬೇಕು, ಎಲ್ಲ ಪಕ್ಷನೂ ಇರಬೇಕು. ಏನು ಕೆಲಸಗಳಾಗಿದಾವೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಮಾತನಾಡ್ತೇವೆ ನಾವು ಹೊರತು ಪರ್ಸ್ನಲಿ ನನಗೆ ನಮ್ಮ ಪ್ರಧಾನಮಂತ್ರಿ ತಾನೇ ಅವರು, ನನಗೆ ಪರ್ಸ್ನಲಿ ಏನಿದೆ ನಾವು ಮಾತನಾಡ್ತಕ್ಕಂಥ ವಿಚಾರ ಜಿ ಡಿ ಪಿ ಪ್ರೋಗ್ರೆಸ್ಸು ಇದೇ, ನಾವು ಪ್ರೋಗ್ರಾಮ್ಸ್ ಬೇಸ್ಡ್ ಬಿಟ್ಟರೆ ನಾವೇನು ಬೇರೆ ಮಾತಾಡೇ ಇಲ್ಲ. ಸೊ ಹಂಗಾಗಿ ಅವರು ಕಳೆದ ಹನ್ನೊಂದು ವರ್ಷದಿಂದ ಈಗ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ, ದೇಶ ಏನು ಪ್ರಗತಿ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಿತಿನ್ ಗಡ್ಕರಿ ಆಗಲಿ, ಅವರಿಗೊಂದು ಅವಕಾಶ ಸಿಗಲಿ, ಬಿ ಜೆ ಪಿಯವರು ಕೂಡ ಅವರಿಗೊಂದು ಅವಕಾಶ ಸಿಗಲಿ ಅಂತ ನನ್ನ ಅಭಿಪ್ರಾಯದಲ್ಲಿ ಆ ಸಂದರ್ಭದಲ್ಲಿ ಹೇಳತಕ್ಕಂಥ ಮಾತಿದು. ಬಿ ಜೆ ಪಿಯವರು ಒಪ್ತಾರೆ ಇದು ಒಳ ಒಳಗೆ, ನೀವು ಕೇಳಿ ನೋಡಿರ್ಬೇಕಿದ್ರೆ. ಯಾಕಂದ್ರೆ ನಿತಿನ್ ಗಡ್ಕರಿ ಆದರೆ ಅಟ್ಲೀಸ್ಟ್ ಒಂದು ಪರ್ಫಾರ್ಮೆನ್ಸ್ ಆಗುತ್ತೆ ಈ ದೇಶದಲ್ಲಿ, ಏನೋ ಒಂದು ಸ್ವಲ್ಪ ಮೂಮೆಂಟನ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ನಿನ್ನೆ ದಾವಣಗೆರೆ ತಾವರೆಕೆರೆಯಲ್ಲಿ ಒಂದು ಇದನ್ನಾಗಿದೆ ಸರ್, ಅಂದ್ರೆ ಮಹಿಳೆಯರಿಗೆ ಮಸೀದಿ ಎದುರುಗಡೆ ಕಟ್ಟಿ ಹೊಡೆದವಳು ಏನೋ ತಪ್ಪು ಮಾಡಿದಾಳ ಅಂತ ಅನ್ನೋದು ಒಂದು ವಿಷಯ ಬರುತ್ತೆ. ಪೊಲೀಸ್ಗೆ ಒಪ್ಸೋ ಮುಂಚೆ ತಾಲಿಬಾನ್ ರೀತಿ ಯಾವ ರೀತಿ ಇರುತ್ತಲ್ಲ ಆ ರೀತಿ ಶಿಕ್ಷೆ ಕೊಟ್ಟಿದ್ರು ಮಹಿಳೆಗೆ ಮತ್ತು ಅವ್ರ ಸಂಬಂಧಿಗೆಲ್ಲ ನಡು ಬೀದಿಯಲ್ಲಿ ಕಟ್ಟಿ.
ನಾನು ನೋಡಿ
ಈ ರೀತಿ ರಾಜ್ಯದಲ್ಲಿ ಸಾಕಷ್ಟು ಆಗ್ತವೆ
ನಾನು ನೋಡಿಲ್ಲ ಅದು, ನಾನು ನೋಡಿಲ್ಲ. ಅಲ್ಲ, ತಾಲಿಬಾನ್ ಅಂತ ಪ್ರಶ್ನೆ ಯಾಕೆ ನೀವು ಹೇಳ್ತಿರೋದು?
ಇಲ್ಲ ಸರ್, ಅಲ್ಲಿ ಈ ರೀತಿ ಎಲ್ಲ ಅಂದ್ರೆ ಅಲ್ಲಿರುವಂಥ ಅಲ್ಲ ಸರ್, ಅಲ್ಲಿ ಈ ರೀತಿ ಅಲ್ಲ ಸರ್
ಅಲ್ಲ, ತಾಲಿಬಾನ್ ಅಂತ ಪದ ಯಾಕೆ ಬಂತು? ಅಲ್ಲ, ಮಣಿಪುರ್ನಾಗ ಆಗಿದ್ದೇನದು? ಅಲ್ಲಿ ಅಲ್ಲಿ ತಾಲಿಬಾನ್ ಪದ ಬಳಸಂಗಿಲ್ಲ ನೀವು.
ಅಲ್ಲ ಸರ್ ಅಲ್ಲಿರುವಂಥ ಹೆಂಗಿದೆ ಅಂದರೆ
ನಾನು ಹೇಳಿದ್ದು ಪದ ಬಳಸ್ರಿ, ಇಂಥದ್ದು ಆಗಿದೆ, ಇಂಥ ಸಾಕಷ್ಟು ನಿದರ್ಶನಗಳು ಎಲ್ಲ ರಾಜ್ಯಗಳಾಗ್ತವೆ. ಬಟ್ ತಾಲಿಬಾನ್ ಅಂತಕ್ಕಂಥ ಪದ ಯಾಕೆ ಬಳಸ್ತೀರಿ ಅಂತ ಕೇಳಿದೆ ನಿಮಗೆ.
ಅಂದ್ರೆ ಅಲ್ಲಿ ಆ ರೀತಿ ಶಿಕ್ಷೆ ಮಾಡುವಂಥ ಪದ್ಧತಿ ಇದೆ ಅಲ್ಲ ಸರ್ ತಾಲಿಬಾನ್ ಅಲ್ಲಿರೋ ದೇಶಗಳಲ್ಲಿ.
ಮತ್ತು ಮಣಿ ಮಣಿಪುರ್ನಾಗ ಏನಾಯಿತು? ಎರಡು ವರ್ಷದಿಂದ ಮಣಿಪುರ್ನಲ್ಲಿ ಅದೇ ಆಗ್ತಾ ಇದೆ ಅಲ್ಲ. ಅಲ್ಲ, ಆ ಪದಗಳ ಬಳಕೆ ಬೇಡ ಅಂತ ನನ್ನ ರಿಕ್ವೆಸ್ಟ್ ನಿಮಗೆ.
ಈ ಜಾತಿ ಜನಗಣತಿ ಬಗ್ಗೆ ಏನಾದರೂ ಅಂದ್ರೆ ಯದುವೀರ್ ಒಡೆಯರ್ ಅದು ಹತ್ತು ಇಪ್ಪತ್ತು ವರ್ಷದಿಂದ ಜ ಗಣತಿನ
ಈಗ ಜಾತಿ
ಹತ್ತು ವರ್ಷದಿಂದ ಹಿಂದಿಂದು ಗಣತಿ ಬಿಡುಗಡೆ ಮಾಡಕ್ಕೆ ಹೊರಟಿದ್ದಾರೆ ಅಂತ ಯದುವೀರ್ ಮೈಸೂರು
ಈಗ ಬಿಡುಗಡೆ ಮಾಡಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಮೈಸೂರು ಸಂಸದರು, ಮೈಸೂರು ಭಾಗ ಸಂಸದ
ಯಾರು ಹೇಳ ಯಾರು
ಯದುವೀರ್
ಯದುವೀರ್ ಒಡೆಯರ್.
ಹಾಂ ಏನಂತಾರೆ
ಯದುವೀರ್ ಒಡೆಯರ್ ಹತ್ತು ವರ್ಷ ಹಿಂದಿನ ಜನಗಣತಿ ಅದು, ಅದನ್ನ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ.
ಅಲ್ರಿ? ಕಾ ಸೆನ್ಸಸ್ ಬೇರೆ. ಸೆನ್ಸಸ್ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾಡುತ್ತದು, ಪ್ರತಿ ಹತ್ತು ವರ್ಷಕ್ಕೆ ಮಾಡ್ಬೇಕು. ಇನ್ನಾದರೂ ಸೆನ್ಸಸ್ ಮಾಡಿಲ್ಲ. ಹದಿನಾಲ್ಕು ವರ್ಷ ಆಯಿತು, ಇಲ್ಲಿವರೆಗೆ ಅವ್ರು ಸೆನ್ಸಸ್ ಮಾಡಿಲ್ಲ. ಹತ್ತು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಮಾಡಬೇಕಾಗೈತೆ, ಎರಡು ಸಾವಿರ ಇಪ್ಪತ್ತಕ್ಕೆ ಮಾಡಬೇಕಾದ್ರು ಮಾಡಿಲ್ಲ. ಯಾರು ಮಾಡಿಲ್ಲ? ಯಾರು? ಮಹಾರಾಜರಿಗೆ ಹೇಳ್ರಿ, ಮಹಾರಾಜರಿಗೆ ಕೇಳ್ರಿ, ಯಾಕೆ ಮಹಾರಾಜರೇ ಇನ್ನೂ ಆಗಿಲ್ಲ ಅಂತ ಅವ್ರಿಗೆ ಕೇಳ್ರಿ. ಒಂದು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಇದೇನು ನಮ್ಮ ಅವು ಬ್ಯಾಕ್ವರ್ಡ್ ಕ್ಲಾಸಸ್ ಸಮೀಕ್ಷೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡಿದೆ. ಆಮೇಲೆ ಇದರಲ್ಲಿ ಏನಾದ್ರು ಅವರಿಗೆ ಲೋಪದೋಷ ಇದ್ದರೆ ಅದು ಯಾವಾಗಲೂ ಸಮಾಲೋಚನೆ ಮಾಡ್ಬೋದು, ಮಾತನಾಡ್ಬೋದು. ಇನ್ನೂ ಸಂಪೂರ್ಣ ಆ ರಿಪೋರ್ಟ್ ಇನ್ನೂ ಹೊರಗೆ ಬಂದಿಲ್ಲ. ರಿಪೋರ್ಟ್ ಹೊರಗೆ ಬಂದ ನಂತರ ಎಲ್ಲರಿಗೂ ಅವಕಾಶ ಇದೆ. ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿನೇ ಹೇಳಿದ್ದಾರೆ ತೊಂಬತ್ತೈದು ಪರ್ಸೆಂಟ್ ಶೇಕಡ ಪರ್ಫೆಕ್ಟ್ ಆಗಿದೆ, ಫೈವ್ ಪರ್ಸೆಂಟ್ ಯಾರೇ ಮಾಡಿದ್ರು ಇಂಥ ಒಂದು ಏಳು ಕೋಟಿ ಜನಸಂಖ್ಯೆಗೆ ಪರ್ಫೆಕ್ಟ್ ಮಾಡೋಕ್ಕೆ ಯಾರ ಕೈಲಿನೂ ಆಗೋದಿಲ್ಲ. ಸಮರ್ಪಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿರೋದ್ರಿಂದ ಒಂದು ಐದು ಪರ್ಸೆಂಟ್ ಬಿಟ್ಟರೆ ತೊಂಬತ್ತೈದು ಪರ್ಸೆಂಟ್ ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆವಾರಾಗಿರಲಿ ಅಥವಾ ಸರ್ಕಾರ ಅದ್ರ ಪರವಾಗಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಮಾಹಿತಿ ಸಂಪೂರ್ಣ ಕೊಡೋವರೆಗೆ ಸ್ವಲ್ಪ ಸಮಾಧಾನ ಆಗಿರ್ಬೇಕು ಮಹಾರಾಜರಿಗೆ ಅಂತ ನಮ್ಮ ಮನವಿ.
ಸರ್, ಅದು ಮುತ್ತಯ್ಯ ಮುರಳೀಧರನ್ ಅವ್ರ ಫ್ಯಾಕ್ಟ್ರಿ ಬರೋದಿತ್ತು, ಒಂದೂವರೆ ವರ್ಷ ಆಯ್ತು ಬೇವರೇಜಸ್.